ಕೊಳಕು ಬಟ್ಟೆ ಹಾಕಿ ಅವರಿಗೆ ಅವಮಾನ ಮಾಡ್ತಾ ಇದ್ದಾರೆ. ನಮ್ದು ಮೂರು ತಲೆಮಾರು ಹೋಯ್ತು. 75 ವರ್ಷ ಆಯ್ತು ನಮ್ಗೆ ಸ್ವಾತಂತ್ರ್ಯ ಬಂದು. ಆದ್ರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸ್ಟ್ಯಾಚು ಆಯ್ತು. ಈ ಕಾಂಗ್ರೆಸ್ ಸರ್ಕಾರನು ಹೇಳುತ್ತೆ, ನಾವು ದಲಿತರ ಪರವಾಗಿದ್ದೀವಿ, ಮೈನಾರಿಟೀಸ್ ಪರವಾಗಿದ್ದೀವಿ. ಎಲ್ಲಿ ನಮ್ಮ ಚಿಂತಾಮಣಿಯಲ್ಲಿ ಸ್ವಾತಂತ್ರ್ಯ ಬಂದಿರೋದು? 10 ದಿನದಿಂದ ಇಲ್ಲಿ ಪ್ರತಿಭಟನೆ ಮಾಡಬೇಕಾ? ನಾವು ಏನಾದರೂ ಪಾಕಿಸ್ತಾನದಿಂದ ಜಿನ್ನಾದು ಏನಾದರೂ ತಂದು ಸ್ಟ್ಯಾಚು ಇಡ್ತಾ ಇದೀವ? ನಮ್ಮ ಸಂವಿಧಾನ ಬರ್ದ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸ್ಟ್ಯಾಚು ಇಡೋಕೆ ಇಲ್ಲಿ ನಮಗೆ ಸ್ವಾತಂತ್ರ್ಯ ಇಲ್ಲ. ಯಾವ ಮಟ್ಟಕ್ಕೆ ಹೋಗಿದೆ ಈ ರಾಜಕೀಯ ಅಂದ್ಬಿಟ್ಟು. ಯಾಕೆ ಇಕ್ಬಾರ್ದಲ್ಲಿ? ಯಾರ್ದಾದ್ರೂ ಪ್ರೈವೇಟ್ ಜಾಗದಲ್ಲಿ ಇಕ್ತಾ ಇದಾರಾ? ಇಲ್ಲ. ಇಲ್ಲ ಯಾರಾದ್ರೂ ಮನೆ ಹತ್ರ ಎತ್ಕೊಂಡು ಹೋಗಿ ಇಕ್ತಾ ಇದಾರಾ? ಇಲ್ಲ. ಸರ್ಕಾರಿ ಶಾಲೆ, ಮಕ್ಕಳು ಬೆಳಗ್ಗೆ ಆದ್ರೆ ಸಾಯಂಕಾಲ ಅವ್ರು ನೋಡ್ಲಿ, ಅವ್ರು ನಡೆದಿದ್ದ ಹಾದಿಯಲ್ಲಿ ನಡೀಲಿ, ಅವ್ರ ಭವಿಷ್ಯನೂ ಉಜ್ವಲ ಆಗತ್ತೆ. ಯಾಕೆ ನೀವು ಇದ್ರ ಬಗ್ಗೆ ಇದ್ ಮಾಡ್ತಾ ಇದ್ದೀರಾ ಅಂದ್ಬಿಟ್ಟು ನಾನು ಡೈರೆಕ್ಟ್ ಆಗಿ ಈ ವೇದಿಕೆಯಿಂದ MC Sudhakar ಅವ್ರಿಗೆ ಕೇಳ್ತಾ ಇದ್ದೀನಿ. ಇಲ್ಲ, ನೀವು ಹೇಳಿ, ನೀವು ಬಂದು ಹೇಳಿ, ಯಾಕೆ ಅಲ್ಲಿ ಇಕ್ಬಾರ್ದು ಅಂದ್ಬಿಟ್ಟು. ನಿಮ್ಗೆ ಯಾಕೆ ಅಷ್ಟು ಅಭ್ಯಂತರ ಇರೋದು? ಯಾಕೆ ಕೊಳಕು ಬಟ್ಟೆ ಹಾಕಿರೋದು? ಕಾಂಗ್ರೆಸ್ ಇಂದ ನೀವು ಗೆದ್ದಿರೋದು. ಕಾಂಗ್ರೆಸ್ ಇಂದ ಯಾವಾಗಲೂ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅನ್ಕೊಂಡು ಬಂದು ಇವತ್ತು ಅವ್ರದ್ದೇ ಪುತ್ಲಿಗೆ ನೀವು ಅವಮಾನ ಮಾಡ್ತೀರಾ? ನಿಮ್ ಮುಖಂಡರು ಹೇಳ್ತಾರೆ, ರಾತ್ರಿ ತಂದು ಇಟ್ಬಿಟ್ಟಿದ್ದಾರೆ ಅಂದ್ಬಿಟ್ಟು. ರಾತ್ರಿ ಇಟ್ಟಿದ್ದಾರೆ, ಬೆಳಗ್ಗೆ ಇಟ್ಟಿದ್ದಾರೆ, ಇಟ್ಟಿದ್ದಾರೆ. ಆ ಕೊಳಕು ಬಟ್ಟೆ ತೆಗೀರಿ. ಯಾಕೆ ನೀವು ತೊಂದರೆ ಕೊಡ್ತಾ ಇರೋದು? ಜನರಿಗೆ ನೆಮ್ಮದಿಯಿಂದ ಬಾಳಕ್ ಬಿಡಿ. ನಿಮ್ ಮುಖಂಡರು ಹೇಳ್ತಾರೆ, ಅವ್ರಿಗೂ ಗೊತ್ತಿದೆ ನಾವ್ ಹೇಳ್ತಾ ಇರೋದು ತಪ್ಪು, ಇಲ್ಲಿ ಪ್ರತಿಭಟನೆ ಮಾಡ್ತಾ ಇರೋದು ಸರಿ ಇದೆ ಅಂದ್ಬಿಟ್ಟು ಅವ್ರ ಮನ್ಸಲ್ಲೂ ಇದೆ. ನೀವು ಅವ್ರವ್ರಿಗೆ ತಂದಿಕ್ತಾ ಇದ್ದೀರಾ, ನೀವು ಅವ್ರಿಗೆ ತಂದಿಕ್ತಾ ಇದ್ದೀರಾ. ಅವ್ರಿಗೂ ಗೊತ್ತಿದೆ ಮುಖಂಡರಿಗೆ, ಅವ್ರ ಮನ್ಸಲ್ಲೂ ಇದೆ ತಪ್ಪು ಅಂದ್ಬಿಟ್ಟು. ಅಲ್ಲೇ ಟೀ ಹೋಟ್ಲ್ಗಳ ಹತ್ರ ಎಲ್ಲ ಹೇಳ್ಕೊಂತ ಇದಾರೆ, ಈ ಹಪ್ಪು ಬಂದ್ರೆ ಹಿಂಗೆ ತೀಟೆಗಳು ಇಡೋದು ಅಂದ್ಬಿಟ್ಟು. ಅದಕ್ಕೆ ನಿಮ್ಗೆ 10 ವರ್ಷ ಕೂರ್ಸಿದ್ದು. ಇನ್ ಮುಂದೆ ಹಿಂಗೆ ಏನಾದ್ರು ನಡೀದ್ರೆ ನೀವು ಮತ್ತೆ ಕುತ್ಕೊಂತೀರಾ? ಇದ್ರೆ ಮುಂದೆ ಬರೋ ದಿನಗಳಲ್ಲಿ ಮತ್ತೆ ನಿಮ್ಗೆ ಕೂರ್ತಾರ ಮನೆಯಲ್ಲಿ. ಪ್ರಜ್ಞಾವಂತ ಮಾಡ್ತಾ ಇದ್ದೀರಾ, ಯಾರ್ಯಾರಿಗೆ ತೀಟೆಗಳು ಕೊಡ್ತಾ ಇದ್ದೀರಾ, ಯಾರ್ಯಾರಿಗೆ ತೊಂದರೆಗಳು ಕೊಡ್ತಾ ಇದ್ದೀರಾ, ಎಲ್ರಿಗೂ ಗೊತ್ತಿದೆ. ನಿಮ್ಗೆ 5 ನಿಮಿಷದ ಕೆಲಸ ರೀ ನಿಮ್ದು, 5 ನಿಮಿಷ ಬಂದು ತೆಗೀರಿ. ಯಾಕ್ರಿ ಅವಮಾನ ಮಾಡ್ತಾ ಇದ್ದೀರಾ ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ? ಇಲ್ಲೂ ಬಿಡೋ ಅವಶ್ಯಕತೆ ಇಲ್ಲ.